ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ಅನ್ನ ಮತ್ತೊಂದು ಯಾವುದೋ ಪಲ್ಯ ಐತಂತೇಳಿ ನೀವು ಅನ್ಕೋತಿರ್ಬೋದು. ಹೌದ್ರಿ, ಪಲ್ಯ ಒಳಗನ ನಮ್ಮಲ್ಲಿ ಭಾಳ ಥರ ಭಾಳ ನಮೂನಿ ಅದರೊಳಗನ ಬದಲಾವಣೆ ಮಾಡಿ ಮಾಡಿ ಪಲ್ಯಗಳನ್ನು ಮಾಡ್ತಿರ್ತಾರೆ. ಇವತ್ತು ನಾವು ಒಂದು ಸ್ಪೆಷಲ್ ಆದಂಥ ಪಲ್ಯ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀವಿ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಿರಿ. ಇದನ್ನು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಈ ಪಲ್ಯ ನೋಡ್ರಿ, ಅನ್ನ, ಆಮೇಲೆ ಅದ್ರ ಮೇಲೆ ತುಪ್ಪ, ಆಮೇಲೆ ಈ ಪಲ್ಯ. ಈ ಪಲ್ಯ ರೆಸಿಪಿ ಜೋಡಿ ಅನ್ನ, ಚಪಾತಿ, ಪುರಿ, ದೋಸೆ, ಪುಲ್ಕ, ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಈ ರೆಸಿಪಿ ಒಂದು ಸಲ ಟ್ರೈ ಮಾಡೋದ ಮರಿಬೇಡ್ರಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಬರೋ ಬೆಲ್ ಗಂಟೆ ಹೊಡೆದನ ಈ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಒಂದು ಕಟ್ಟ ಪಾಲಕ್ ತೊಗೊಂಡಿವಿ, ಸ್ವಚ್ಛ ಹಂಗೆ ತೊಳೆದ ಅದನ್ನು ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಒಗ್ಗರಣೆಗೆ ಉದ್ದಿನ ಬೇಳೆ, ಜೀರಿಗೆ, ಆಮೇಲೆ ಕರಿಬೇವಿನ ಸೊಪ್ಪು, ಒಂದು ಏಳೆಂಟು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ ಹೆಸಳ, ಒಂದು ಕಪ್ ಗಟ್ಟಿ ಕೆನಿ ಮೊಸರು. ಕೆನಿ ಮೊಸರು ಇತ್ತಂದ್ರೆ ಭಾಳ ಚಲೋ, ಇಲ್ಲಂದ್ರೆ ಮೊಸರು ಇತ್ತಂದ್ರೆ ಮೊಸರು ತಗೋರಿ, ಆಮೇಲೆ ಹಾಲಿನ ಮೇಲಿನ ಕೆನಿ ತಗೋರಿ, ಅದು ನಡಿತೈತಿ. ಒಟ್ಟು ಮೊಸರ ಹುಳಿ ಇರಬಾರ್ದು ರೀ. ಈಗ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಪಾಲಕ್ ಹಾಕೀವ್ರಿ. ಪಾಲಕ್ ಹಾಕಿದ ನಂತರ ಕಡಾಯಿ ಕಾದಿರ್ತೈತಲ್ಲ, ಒಂದು ಅರ್ಧ ವಾಟಿ ನೀರು ಹಾಕಿಬಿಡ್ರಿ. ನೀರು ಹಾಕಿ ಇದನ್ನು ಒಂದು 2ರಿಂದ 3 ನಿಮಿಷ ಚಲೋದಂಗೆ ಬಾಡಿಸ್ಕೊಂಬಿಡ್ರಿ. ಲಿಡ್ ಮುಚ್ಚಿ ಇಟ್ಟು ಬಿಡೋದ್ರಿ, ಕರೆಕ್ಟಾಗಿ ಬೆಂದ ಬರ್ತೈತೆ ಅದ. ಈಗ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡ ಮಿಕ್ಸಿ ಜಾರ್ದೊಳಗೆ ಆ ಮೆಣಸಿನ್ಕಾಯಿ, ಕೊಬ್ಬರಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹೆಸಳು, ಆಮೇಲೆ ಕೊತ್ತಂಬರಿ, ಜೀರಿಗೆ ಇವನ್ನೆಲ್ಲ ಹಾಕಿ ಚಲೋದಂಗೆ ನೈಸಂಗೆ ಗ್ರೈಂಡ್ ಮಾಡ್ಕೊಳ್ಳೋದೈತ್ರಿ. ಇಷ್ಟು ಗ್ರೈಂಡ್ ಮಾಡ್ಕೊಂಬಿಟ್ರಂದ್ರೆ ಪಲ್ಯ ಈಜಿ ಒಳಗೆ ರೆಡಿ ಆಗಿಬಿಡ್ತೈತೆ ರೀ. ಈಗ ಲಿಡ್ ಮುಚ್ಚಿದ್ವಲ್ಲ, ಪಲ್ಯ ಎಲ್ಲ ಕರೆಕ್ಟಾಗಿ ಬೆಂದೈತ್ರಿ ಅದು. ಇದಕ್ಕೆ ನಾವು ಎಣ್ಣೆ ಹಾಕಿಲ್ಲ, ನೀರು ಹಾಕಿವ್ರಿ, ಎಣ್ಣೆ ಹಾಕಿಲ್ಲ. ಎಣ್ಣೆ ಹಾಕಲ್ದನ ಇದನ್ನು ಹಂಗೆ ಬಾಯ್ಲ್ ಮಾಡಿಬಿಟ್ಟೇವ್ರಿ. ಸ್ಟೀಮ್ ಆವಿ ಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಚಲೋದಂಗೆ ಬೇಯಿಸಿಬಿಟ್ಟೇವ್ರಿ. ಪಲ್ಯ ಮೆತ್ತಗಾಗಿ ಬಿಡ್ತೈತೆ ರೀ. ಸಣ್ಣ ಹೆರ್ಚಿರ್ತೈತಲ್ಲ, ಭಾಳ ಅಂದ್ರೆ ಭಾಳ ಕರೆಕ್ಟಾಗಿ ಬರ್ತೈತಿ. ಈಗ ನೀವು ನೋಡ್ತಿರ್ಬೋದು. ಮತ್ತೊಂದು ಸಲ ಅದನ್ನು ಇನ್ನೊಂದು ಸ್ವಲ್ಪ ಮುಚ್ಚಿ ನಾವು ಇನ್ನೊಂದು ಸ್ವಲ್ಪ ಮೆತ್ತಗೆ ಮಾಡಕ್ಕೆ ಇಟ್ಟಿದ್ವಿ. ಈಗ ನೋಡ್ರಿ, ಕರೆಕ್ಟಾಗಿ ಪಲ್ಯ ಬೆಂದೈತ್ರಿ ಅದು. ಇಷ್ಟಾತಂದ್ರೆ ನಾವು ರೆಡಿ ಮಾಡಿದಂಥ ಗ್ರೈಂಡ್ ಮಾಡಿದ ಏನು ಮಸಾಲೆ ಇತ್ತಲ್ಲ, ಆ ಮಸಾಲೆ ಇದಕ್ಕೆಲ್ಲ ಸೇರಿಸಿ ಬಿಡೋದು ನೋಡ್ರಿ. ನೋಡ್ರಿ, ಎಷ್ಟು ಚಂದ ಕಲರ್ ಬಂತು, ಇದ್ರ ಫ್ಲೇವರನು ಅಷ್ಟು ಚಂದ ಬರಾಕತೈತ್ರಿ. ಇಷ್ಟು ಮಾಡಿಬಿಟ್ರೆ ನಮ್ಮದು 60%, 60% ನಮ್ಮದು ರೆಸಿಪಿ ರೆಡಿ ಆದಂಗೆ ಆತ್ರಿ. ಇನ್ನು ನಾವು ಏನಿದ್ರು ಒಗ್ಗರಣೆ ಮಾಡ್ಕೊಳ್ಳೋದ್ರಿ. ಸ್ವಲ್ಪ ಅದು ಮಿಕ್ಸಿ ಒಳಗೆ ಉಳ್ದಿತ್ತಲ್ಲ, ಅದನ್ನು ಸ್ವಲ್ಪ ನೀರು ಹಾಕಿ ಇದಕ್ಕೆ ಮತ್ತೆ ಆ್ಯಡ್ ಮಾಡಿದ್ ನೋಡ್ರಿ. ಆ್ಯಡ್ ಮಾಡಿ ಗ್ಯಾಸ್ ಫ್ಲೇಮ ಸಣ್ಣ ಇಟ್ಟ ಇದನ್ನು ಹಿಂಗೆ ಬಾಡಿಸ್ಕೊಂಬಿಡೋದ್ರಿ. ಮೊಸರು ಇರ್ತೈತಲ್ಲ, ಬಿಸಿ ಇದ್ದಾಗ ಹಾಕಬ್ಯಾಡ್ರಿ, ಯಾಕಂದ್ರೆ ಮೊಸರ ಒಡೆದು ಬಿಡ್ತೈತಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ, ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಇನ್ನೊಂದು ಸ್ವಲ್ಪ ಕೈ ಆಡಿಸಿ ಬಿಡೋದು ನೋಡ್ರಿ. ಇಷ್ಟ ಮಾಡೋದೈತ್ರಿ, ಭಾಳ ಏನೋ ಟೆನ್ಷನ್ ಇಲ್ಲ, ಭಾಳ ಕೆಲಸ ಇಲ್ಲ. ಈಸಿಯಾಗಿ ಅದನ್ನು ಪಾಲಕ್ ತಂದು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ರೆಡಿ ಆಗಿಬಿಡ್ತೈತಿ. ಈಗ ನಾವು ಲಿಡ್ ಮುಚ್ಚಿಟ್ಟೇವಿ. ಈ ಕಡೆ ಮೊಸರಿತ್ತಲ್ಲ, ಮೊಸರನ್ನ ರೆಡಿ ಮಾಡ್ಕೊಳಕತ್ತೀವಿ ನೋಡ್ರಿ. ಮೊಸರ ಇದನ್ನು ಒಂದು ಬಿಟ್ರೆ ತೊಗೊಂಡ ಒಡ್ಯಾಕತ್ತೀವ್ರಿ. ಅದನ್ನು ಚಲೋದಂಗೆ ನೈಸ್ ಮಾಡ್ಕೊಂಬಿಡೋದ್ರಿ. ಕನ್ನಿ ಕನ್ನಿ ಗಟ್ಟಿ ಗಟ್ಟಿ ಇರಬಾರ್ದು, ಒಂದೇ ಟೈಪ ಕರೆಕ್ಟಾಗಿ ಇರ್ಬೇಕ್ರಿ. ಆ ಟೈಪ್ ಮೊಸರ ಇದನ್ನು ಸೇರಿಸ್ಕೊಂಬಿಡೋದ್ರಿ. ಈಗ ನಾವು ಗ್ಯಾಸ್ ಫ್ಲೇಮ ಸಣ್ಣ ಮಾಡಿ ಇಟ್ಟಿದ್ವಲ್ಲ, ಅದಕ್ಕೆ ಮೊಸರು ಸೇರಿಸಿಬಿಟ್ಟು ನೋಡ್ರಿ. ಅವಾಗ ಮಿಕ್ಸಿ ಒಳಗಿಂದ ಮಸಾಲೆ ಸೇರಿಸಿದ್ವಿ, ಈಗ ಮೊಸರ ಸೇರಿಸಿಬಿಟ್ಟರಿ ನೋಡ್ರಿ. ಎಲ್ಲೂ ಗಟ್ಟಿ ಗಟ್ಟಿ ಬಂದಿಲ್ಲ, ಕರೆಕ್ಟಾಗಿ ನೈಸಾಗಿ ಬಂದೈತಿ. ನೀವು ನಿಮ್ಮದು ಪ್ರಮಾಣ ಎಷ್ಟೈತಿ, ಮನೆಯೊಳಗೆ ಎಷ್ಟು ಜನ ತಿನ್ನೋರು ಅದಾರು ಅದನ್ನ ನೋಡ್ಕೊಂಡು ಪಲ್ಯ ಮತ್ತು ಮೊಸರ ಹೆಚ್ಚ ಕಡಿಮೆ ಮಾಡ್ಕೊಂಬಿಡ್ರಿ. ಈಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿವ್ರಿ ನಾವು. ತುಪ್ಪದೊಳಗೆ ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ ನಾವು ಇದನ್ನು ಒಗ್ಗರಣೆ ಕೊಡಾಕತ್ತಿದ್ದೇವೆ ರೀ. ಈಗ ಕರಿಬೇವಿನ ಸೊಪ್ಪ, ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತಲ್ಲ, ಮೆಣಸಿನ್ಕಾಯಿನೂ ಇದಕ್ಕೆ ಹಾಕಿಬಿಟ್ಟೇವ್ರಿ. ಜೀರಿಗೆ ಹಾಕೀವಿ. ಕರೆಕ್ಟಾಗಿ ಚಟಪಟ ಅಂದ ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಇದನ್ನು ತೆಗೆದು ಬಿಡೋದೈತ್ರಿ. ಈಗ ನೋಡ್ತಿರ್ಬೋದು ನೀವು, ಕಲರ್ ಚೇಂಜ್ ಆಗೈತಿ. ಈ ಒಗ್ಗರಣೆ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಇಷ್ಟು ಸೇರಿಸಿ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ದು ಪಾಲಕ್ ಮೊಸರು ಸಾಸಿವೆ ಅನ್ರಿ, ಪಾಲಕ್ ಮೊಸರು ಭಾಜಿ ಅನ್ರಿ, ಏನಾರ ಅನ್ರಿ, ಒಟ್ಟು ಅದನ್ನು ಈ ಟೈಪ್ ಮಾಡಿ ಒಂದು ಸಲ ರುಚಿ ನೋಡ್ರಿ. ಅನ್ನದ ಮೇಲೆ ನಾವು ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಇದು ಚಪಾತಿ, ಪೂರಿ, ದೋಸೆ, ಪುಲ್ಕ, ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಪಾಲಕ್ ಸೊಪ್ಪಿಂದ ಐತಿ, ಭಾಳ ಹೆಲ್ದಿ ಐತಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರಿಗೂ ಮಸ್ತ್ ಸೂಟ್ ಆಕೈತಿ ರೀ. ಈ ರೆಸಿಪಿ ನೋಡಿದ ಕೂಡಲೇ ಈ ಅಡುಗೆ ಮಾಡೋದನ್ನು ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಒಂದು ಸಲ ಟ್ರೈ ಮಾಡಿರಿ. ಇಲ್ಲಿ ತನಕ ಸ್ಕಿಪ್ ಮಾಡೋಣಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.